ಹಾಕಿದ್ದೀರಾ? ಈಗ ಹೇಳಿದ್ರಲ್ಲ, ಅದನ್ನೇ ಹೇಳಿ ಸರ್, ಜನ ನೋಡ್ತಾ ಇದ್ದಾರೆ. ಬ್ಲ್ಯಾಕ್ ಲಿಸ್ಟ್ ಹಾಕೋದಕ್ಕೆ ನಿಮ್ಗೆ ಅಧಿಕಾರ ಇದೆಯಾ?
ಹ್ಞೂ ಸರ್, ನಾವು ನೋಡಿ ಸರ್, ನಾನು ಇದು this is my personal number ಇದು ಅಷ್ಟೇ.
hmm ಹ್ಮ್ ಪರ್ಸನಲ್ ನಂಬರ್ ಪರ್ಸನಲ್ ನಂಬರ್ ನಿಮ್ಗೆ ಅಧಿಕಾರಕ್ಕೆ ಒಂದು ಆಫೀಸ್ಗೆ ಅಂತ ನಂಬರ್ ಕೊಟ್ಟಿದಾರಲ್ಲ, ಆ ನಂಬರ್ ನೀವು ಯೂಸ್ ಮಾಡ್ಲೇಬೇಕಲ್ಲ ನೀವು.
ಆಯ್ತಾ? ಹ್ಞೂ ನಾವು ನಮ್ಮ ನಮ್ಮ ಆಫೀಸ್ ನಂಬರ್ ಕೊಟ್ಟಿಲ್ಲ, ನಾವು ತಗೊಂಡಿಲ್ಲ
ನಿಮ್ಗೆ ನಿಮ್ಮದೇ ಆದ ನಂಬರ್ನ ಯೂಸ್ ಮಾಡ್ಬೇಕಂತಿದೆ ಸುತ್ತೋಲೆಯಲ್ಲಿ. ನೀವು ಗೌರ್ಮೆಂಟ್ ಎಲ್ಲ ಸುತ್ತೋಲೆಯಲ್ಲಿ ಇದೆ. ಯಾಕೆ ನನ್ನ ನಂಬರ್ನ ಬ್ಲಾಕ್ ಮಾಡಿದ್ದೀರಾ? ನಿಮಗೆ ಯಾರು ನಿಮ್ಗೆ ಬ್ಲಾಕ್ ಮಾಡಿದ್ರೆ ಯಾಕೆ ನಿಮ್ಮ ಮೇಲಧಿಕಾರಿಗಳು ನಿಮ್ಗೆ ಆಕ್ಷನ್ ತಗೊಂಡಿಲ್ಲ? ಯಾಕೆ ನನ್ನ ನಂಬರ್ನ ಬ್ಲಾಕ್ ಮಾಡಿದ್ದೀರಾ? Nine eight four five two triple eight double nine ಯಾಕೆ ನೀವು ಬ್ಲಾಕ್ ಮಾಡಿದ್ದೀರಾ ಸರ್? ದಯವಿಟ್ಟು ಪ್ಲೀಸ್ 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 ಹೇಳಿ ಸರ್, ಪ್ಲೀಸ್ ಹೇಳಿ ಹೇಳಿ ಸರ್, ಹೇಳಿ ಸರ್.
ನೋಡಿ ಸರ್, ಇದು ನಮ್ಗೆ ಗೊತ್ತಿಲ್ಲ
ಆನೇಕಲ್ ಟೌನ್ ಪ್ಲಾನ್ ಅವರೇ, ದಯವಿಟ್ಟು ಹೇಳಿ ಸರ್. ಸರ್
ಸರ್, ನೀವು ಅಷ್ಟು ನಾವು ಮಾತಾಡ್ಲಿಕ್ಕೆ ಹೋಗಲ್ಲ ಸರ್. ಸರ್ ಸರ್ ಮೇಲೆ ಅಧಿಕಾರಿ ಹೇಳಿ.
ಯಾಕೆ ಬ್ಲಾಕ್ ಮಾಡಿದ್ದೀರಾ? ನಂಬರ್ ಯಾಕೆ ಬ್ಲಾಕ್ ಮಾಡಿದ್ದೀರಾ? ನನ್ನ ನಂಬರ್ ಬ್ಲಾಕ್ ಮಾಡೋದಕ್ಕೆ ಯಾರು ಹೇಳಿದ್ ನಿಮ್ಗೆ? ಯಾಕೆ ಮಾಡೋದಕ್ಕೆ ಬರುತ್ತಾ? ನಿಮ್ಗೆ ಯಾವ್ದೋ ಒಂದು ನಂಬರ್ ಅಂತ ನೀವು ಆಫೀಸ್ ಬಂದ್ಮೇಲೆ ನಿಮ್ಮೇ ನಂಬರ್ ಆದ್ರೂ ಕೊಡ್ಬೇಕಾಗ್ತದೆ ಪಬ್ಲಿಕ್. ನಿಮ್ ಪರ್ಸನಲ್ ನಂಬರ್ ಒಂದು ಇಟ್ಕೊಂಡಿದ್ದೀರಾ, ಆ ನಂಬರ್ ನಾವು ಕೇಳ್ತಾ ಇಲ್ಲ, ನಾವು ಬೇಕು ಬೇಕಾಗಿಲ್ಲ ನಿಮ್ ನಂಬರ್ನ.
ನಾವು ಪರ್ಸನಲ್ ನಂಬರ್ ಒಂದೇ ಇದಿದೆ.
ಇದಿದೆ, ಇದ್ಯಾವ ನಂಬರ್ ಸರ್? ಇದ್ಯಾವ್ದು ಸರ್? ಇದು ಐಫೋನ್ ಯಾರ್ದು ಸರ್?
ಯಾವುದು ಯಾರ್ದು
ಈ ನಂಬರ್ ನೀವು ಎರಡೆರಡು ಇಟ್ಕೊಂಡಿದ್ದೀರಾ, ಎರಡೆರಡು ಮೊಬೈಲ್ಗಳನ್ನ ನೀವು ಹೆಂಗನ ಇಟ್ಕೊಳ್ಳಿ. ನಮಗೆ ಕಚೇರಿಯಲ್ಲಿ ಇರೋ ಎಲ್ಲಾರ್ಗೂ ಫೋನ್ ಮಾಡೋದಕ್ಕೆ ಒಂದು ನಂಬರ್ ಇದೆಯಲ್ಲ, ಆ ನಂಬರ್ನ ಯಾಕೆ ನೀವು ಬ್ಲಾಕ್ ಮಾಡಿದ್ದೀರಾ? ನನ್ನ ನಂಬರ್ನ ನಾನು ಕೇಳ್ತಾರೆ ಕ್ವಶನ್ ಅಷ್ಟೇ. ಆ ನಂಬರ್ನ ಬ್ಲಾಕ್ ಮಾಡೋದಕ್ಕೆ ಹೆಂಗ್ ಬಂತು ನಿಮ್ಗೆ? ಯಾಕೆ ಮಾಡ್ತೀರಾ ನೀವು? ನೀವಂತೂ ಕಚೇರಿಗೆ ಸರಿಯಾಗಿ ಬರೋದಿಲ್ಲ, ಎರಡು ಗಂಟೆಗೆ ಮೂರು ಗಂಟೆಗೆ ಬರ್ತೀರಾ. ನಿಮ್ಮನ್ನ ಮೀಟ್ ಮಾಡ್ಬೇಕಂದ್ರೆ ನಿಮ್ ನಂಬರ್ ಫೋನ್ ಮಾಡಿದ್ರೆ ಯಾರು ಫೋನ್ ಮಾಡ್ಬೇಕೀಗ? ನಿಮ್ಮ ಕಮಿಷನರ್ಗೆ ನಾವು ಫೋನ್ ಮಾಡಿದ್ರೆ ಫೋನ್ ತೆಗಿತಾರೆ. ನೀವ್ ಯಾಕೆ ತೆಗಿಯಲ್ಲ? ನೀವ್ ಯಾಕೆ ಬ್ಲಾಕ್ ಮಾಡ್ತೀರಾ ಸರ್? ನಿಮ್ಮನ್ನೇ ಸರ್, ಸರ್ ನಿಮ್ಮನ್ನೇ ಕೇಳ್ತಾ ಇರೋದು ಸರ್, ತಮ್ಮನ್ನೇ ಸರ್ ಕೇಳ್ತಾ ಇರೋದು.
ಸರ್, ಈಗ ನಾವು ಏನು ಅಲ್ಲಲ್ಲ, ಏನೇ ಇದ್ರು ನೀವು ಏನೇ ಇದ್ರು ಆಯ್ತು, ಮೇಲಾಧಿಕಾರಿ ನಮ್ಮ ಡೈರೆಕ್ಟರ್ ಇದ್ದಾರೆ, ಅವ್ರ ಮಾತಾಡಿ ಕೊಡಿ.
ಮಂಜೇಶ್ ಅವರೇ, ದಯವಿಟ್ಟು ನಿಮ್ಮನ್ನೇ ಕೇಳ್ತಾ ಇರೋದು ಸರ್. ಅವ್ರ ಹತ್ರ ಎಲ್ಲ ನೀವು ಇಲ್ಲಿ ನೀವು ಫೋನ್ ಪಿಕ್ ಮಾಡ್ತಾ ಇಲ್ಲ.
ಆಯ್ತು ಆಯ್ತು.
ನಿಮಗೆ ಕೇಳಬೇಕಾದ್ರೆ ನಮ್ಮಕ್ಕೋ ಸಿ ಸಿ ಕ್ಯಾಮ್ರಾ ಕೇಳಿದ್ರೆ ನೀವು ಸಿ ಸಿ ಕ್ಯಾಮ್ರಾ ಏನ್ ಹೇಳಿದ್ರೆ ನನ್ನ ಇಷ್ಟ ನಾನು ಕಿತ್ತಾಕ್ತೀನಿ ಅಂತ ಹೇಳಿದ್ದೀರಾ. ಅದನ್ನ ನಾನು ಮುಂದಕ್ಕೆ ನಾನು ನೋಡ್ತೀನಿ.
ನನ್ನ ಇಷ್ಟ ನನ್ನ ಇಷ್ಟ ಕಿತ್ತಾಕ್ತೀನಿ ನಾವು ಹೇಳಲೇ ಇಲ್ಲ.
ಇನ್ನೇನ್ ಹೇಳಿದ್ದು ನೀವು? ಅದೇ ಹೇಳಿದ್ದು, ಇವ್ರ ಮುಂದೆನೇ ಹೇಳಿದ್ದೀರಾ. ಇವಾಗ ಏನ್ ಹೇಳಿದ್ದು?
ಅವ್ರು ಅವರೇ ಹೇಳಿ, ಅವರೇ ಹೇಳಿ
ಹೌದು ಸರ್, ನೀವೇನ್ ಹೇಳಿದಿರಿ ಈಗ? ನನ್ನ ಹೌದ್ರಿ ಕಿತ್ತಾಕ್ಬಾರ್ದು ಅಂತ ಎಲ್ಲಿದ್ದೀರಿ, ಕಿತ್ತಾಕಿದ್ದೀರಿ ಅಂತ ಹೇಳ್ತೀರಿ. ಯಾರು ಕಿತ್ತಾಕ ಹೇಳಿದ್ದು? ಯಾರು ದುಡ್ಡು ಅದು? ನಮ್ಮ ದುಡ್ಡು, ಸಾರ್ವಜನಿಕರ ದುಡ್ಡಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿರೋದು, ನಿಮ್ ದುಡ್ಡಲ್ಲ ಸರ್.
ಸರ್. ಇದು ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಆಫೀಸ್ ಕೆಲಸ ಇರ್ತದೆ, ಡಿಸ್ಟರ್ಬ್ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡಿ, ಗೊತ್ತಾಯ್ತಾ?
ಆಫೀಸ್ ಕೆಲ್ಸಕ್ಕೆ ನಾನು ಕೇಳಕ್ ಬಂದಿದ್ದೀನಿ ಸರ್. ಸರ್ ನಿಮ್ಮನ್ನ ಕೇಳಕ್ ಬಂದಿದ್ದೀನಿ.
ಹಾಂ, ಏನು ನಿಮ್ದು ಏನಿದೆ ನಿಮ್ದು ಏನಿದೆ ರೈಟಿಂಗಲ್ಲಿ ಕೊಡಿ ಅಷ್ಟೇ.
ಸಿ ಸಿ ಕ್ಯಾಮ್ರಾ ಕಿತ್ತಾಕಕ್ ಯಾರು ಹೇಳಿದ್ದು ಸರ್? ನನ್ ರೈಟಿಂಗ್ ಸಿ ಸಿ ಕ್ಯಾಮ್ರಾ ಯಾಕೆ ಕಿತ್ತಾಕಕ್ ಹೇಳಿದ್ದು?
Give in writing ಅಷ್ಟೇ.
ಇಲ್ಲ, ನಾನು ಕೇಳ್ತೀನಿ, ಕೇಳೋ ಹಕ್ಕಿದೆ, ಕೇಳೋ ಹಕ್ಕಿದೆ.
ಆಯ್ತು, ನಾನು ಕೇಳೋಕೆ ರೈಟಿಂಗಲ್ಲಿ ಕೊಡಿ ನೀವು ಅಷ್ಟೇ.
ರೈಟಿಂಗ್ ಅಲ್ಲಿ ಬೇರೆ. ನೀವು ಸಿ ಸಿ ಕ್ಯಾಮ್ರಾ ಕಿತ್ತಾಕಕ್ಕೆ ಯಾರು ಹೇಳಿದ್ದು?
ಹಾಂ
ಸಿ ಸಿ ಕ್ಯಾಮ್ರಾ ಯಾರ್ದದು? ಯಾರು? ನಮ್ಮದು, ಸಾರ್ವಜನಿಕರದ್ದು, ನಿಮ್ಮದಲ್ಲ. ಸಾರ್ವಜನಿಕರ ಕ್ಯಾಮ್ರಾ ಹೆಂಗ್ ಕಿತ್ತಾಕಿದ್ರಿ ನೀವು? ಸಾರ್ವಜನಿಕರ ಕ್ಯಾಮ್ರಾ ಹೆಂಗ್ ಕಿತ್ತಾಕಿದ್ರಿ ಸರ್? ಮಂಜೇಶ್ ಸರ್,
ನೋಡಿ ಸರ್, ನಾನು ಒಂದ್ಸತಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ದು ಏನೇನಿದೆ ನಿಮ್ದು ಬೆಳಿಗ್ಗೆ ರೈಟಿಂಗಲ್ಲಿ ಕೊಡಿ ಅಷ್ಟೇ.
ಯಾರು ಕಿತ್ತಾಕ ಕೇಳಿದ್ದು? ಕೊಟ್ ಸಾರ್, ಕಿತ್ತ ಸಾರ್ ಕಿತ್ತಾಕಿದ್
ಐಡಿ ಕೊಟ್ಬಿಟ್ಟು ಇದು ಮಾಡಿ ಅಷ್ಟೇ. ಸುಮ್ಮನೆ ಅದನ್ನೇ ಹಿಡ್ಕೊಂಡು ಕೂತ್ಕೊಳ್ಳಲ್ಲ, ಬೇರೆ ಕೆಲಸಗಳಿದೆ. ಪಬ್ಲಿಕ್ ಆಫೀಸ್ ಇದು.
ನೀವು ಮಾಡಿದ್ರೆ ಕೆಲಸ ಹೈಕೋರ್ಟ್ ಹೈಕೋರ್ಟ್ ಹೋಗಾಗಿಲ್ಲ, ಕಾಂಪೌಂಡ್ ಕಿತ್ತಾಕಲ್ಲ, ಹೈಕೋರ್ಟ್ ಹಾಕಕ್ ಹೋಗಿಲ್ಲ.
ಹಾಂ, ಆಯ್ತಾ? ಹಾಂ, ಅರ್ಥ ಇರೋದು ರೇ, ಅದು ಕೋರ್ಟಲ್ಲಿದೆ ಮ್ಯಾಟ್ರು. ಕೋರ್ಟಲ್ಲಿ ಇದ್ದಾಗ ನಾವೇನು ಮಾಡೋಕ್ಕಾಗತ್ತಾ?
ಹೌದು ಸರ್, ಕೋರ್ಟ್ ನೀವು ಲಾಯರ್ನೇ ಇಟ್ಟಿಲ್ಲ ನೀವು ಅಂತ ಇದಾಗಿದೆ.
ನೀವು ನೋಡಿದ್ದೀರಾ? ನೀವು ನೋಡಿದ್ದೀರಾ?
ಹೌದು ಹೌದು ಸರ್, ನಿಮ್ಮನ್ನ ನಂದೇ ಕೋಶ ಆಗಿದೆ, ನಿಮ್ದೇ ಕೋಶ ಆಗಿಲ್ಲ ಸರ್.
ನೀವು ನೋಡಿದ್ದೀರಾ? ಕೋರ್ಟಲ್ಲಿ ಇಟ್ಟಿದ್ದೀರಾ? ಹಾಂ, ನೀವು ಕೋರ್ಟಲ್ಲಿ ಇಲ್ಲ ಇಟ್ಟಿದ್ರೆ ನೀವು ಹೆಂಗೆ ಹೇಳ್ತಿದ್ದೀರಾ?
ನಂದ್ಯಾಕೆ ಸರ್ ಒಂದೇ ದಿವಸ ಒಂದ್ ವಾರಕ್ಕೆ ಒಂದ್ ತಿಂಗಳಿಗೆ ಕೋಶ ಆಯ್ತು, ಮತ್ತೆ ನಿಮ್ದು ಯಾಕಾಗಿಲ್ಲ?
That is your, ಅದು ನನಗೂ ಸಂಬಂಧ ಇಲ್ಲ. Matter is matter is in court.
ಯಾವಾಗಿಂದ ಯಾವಾಗಿಂದ ಕೋರ್ಟ್ ಯಾವಾಗಿಂದ ಬತ್ತವ್ರಿಗಿದೆ?
ಯಾವತ್ತು ಯಾವತ್ತಿಂದ ಯಾವತ್ತು ಹಾಕಿದ್ರು ಹಾಕಿದ್ದೀವಿ.
ನಮಗ್ ನಾನು ನಾನು ಹಾಕಿರೋದು ಸರ್, ನಾನು ಹಾಕಿರೋದು, ನಾನು ಕೇಳೋಕ್ ನನ್ಗಿಲ್ವಾ? ನಿಮ್ಗೆ ಅರ್ಜಿ ಹಾಕಿರೋದು ನಾನು, ಅರ್ಜಿ ಹಾಕಿರೋದು ನಾನು ಸರ್.
ನೀವು ಹಾಕಿರೋ ನೋಡಿ ಸರ್, ನೀವು ಪರ್ಸನಲ್ ಆಗಿ ಏನೋ ಹಿಡ್ಕೊಂಡು ಸುಮ್ಮನೆ ಸುಳ್ಳು ಹಾಕೋಬೇಡಿ.
ಅರ್ಜಿ ಹಾಕಿರೋದು ನಾನು.
ಪಬ್ಲಿಕ್ ಆಫೀಸ್ ಅನ್ನೆಸರಿ ನಾನು ಹೇಳ್ಬೇಕಾಗತ್ತೆ.
ಸುಮ್ಮನೆ ಕೇಳಬೇಡಿ, ನೀವು ಯಾವ್ದೋ ದೂರು ಮಾಡಬೇಡಿ. ನೀವು ಕೇಂದ್ರ ಸ್ಥಾನದ ಸರ್, ನೀವು ಕೇಂದ್ರ ಸ್ಥಾನದಲ್ಲಿ ಇಲ್ಲ.
ಹಾಂ, ದೂರ ಮಾಡ್ತಾ ಇರೋದು ನಾನು.
ಸಿ ಸಿ ಕ್ಯಾಮ್ರಾ ಕಿತ್ತಾಕಿದ್ದೀರಲ್ಲ, ಯಾರು ನೀವು ಪರ್ಸನಲ್ಲ?
ಕೇಂದ್ರ ಸ್ಥಾನ ಇದು ಕೇಂದ್ರ ಸ್ಥಾನ ಅಲ್ವಾ ಇದು?
ಯಾರ ನೀವು ಮನೆ ಕೇಂದ್ರ ಸ್ಥಾನದಲ್ಲಿ ಇದೆಯಾ?
ನಾವಿರೋದು ಇದು ಕೇಂದ್ರ ಸ್ಥಾನ ಯಾವುದು ನಮ್ದು?
ಮನೆ ಕೇಂದ್ರ ಸ್ಥಾನ ಮನೆ ಕೇಂದ್ರ ಸ್ಥಾನದಲ್ಲಿ ಇದೆಯಾ ಸರ್ ನಿಮ್ದು?
ನಾನು ಮನೆ ಕೇಂದ್ರ ಸ್ಥಾನ ಅಂದ್ರೆ
ಕೇಂದ್ರ ಸ್ಥಾನದಲ್ಲಿ ಇರ್ಬೇಕು ಸರ್. ಈಗ ಹೌದು, ಕಿತ್ತಾಕ್ಬಾರ್ದಂತ ಎಲ್ಲೆಲ್ಲ ಇದೆಯಾ ಅಂದ್ರೆ ಏನದ ಅರ್ಥ?
ನಾವು ಹೋಗ್ತೀವಿ.
ಯಾಕೆ ಕಾಲ್ ಕೇಳ್ತೀರಾ ಸರ್? ಈಗ ನನ್ನ ಕೇಸ್ ಏನಾಗಿದೆ ನನ್ಗೆ ಹೇಳಿ ಸರ್, ನನ್ಗೆ ಉತ್ತರ ಬೇಕು ನನ್ನ ಕೇಸ್ದು.
ಏ, ಫೈಲ್ ತರ್ಸಪ್ಪ. ಆ ಫೈಲ್ ತರ ಕೇಳಪ್ಪ. ಇವ್ರದ್ದು ಬೆಳಿಗ್ಗೆ ಡಿಸ್ಕಸ್ ಮಾಡ್ತಾರೆ. ಇದ್ರದ್ದು ಮಾದೇಶ್ ಮಾದೇಶ್ ಬರಕ್ಕೆ ಕೇಳಪ್ಪ.
ನೋಡಿ ವೀಕ್ಷಕರೇ, ಈಗ ಸಿ ಸಿ ಕ್ಯಾಮ್ರಾ ಕಿತ್ತಾಕ್ಬಾರ್ದು ಅಂತ ಎಲ್ಲನ ಇದೆಯಾ ಅಂದ್ರು ಸಿ ಸಿ ಕ್ಯಾಮ್ರಾ ಕಿತ್ತಾಕ್ಸಿದ್ದಾರೆ. ನೀವೆಲ್ಲ ಅವಾಗೆ ಮೊನ್ನೆ ತೋರಿಸಿದ್ದೀನಿ C C camera. C C camera ಲಕ್ಷಾಂತರ ರೂಪಾಯಿ ನಿಮ್ಮ ನಮ್ಮ ದುಡ್ಡು ತೆರಿಗೆ ಹಣದಿಂದ ಬಂದಿದ್ದ ದುಡ್ಡನ್ನ ಇವ್ರು ಕಿತ್ತಾಕೋದಕ್ಕೆ ಅಧಿಕಾರ ಯಾರು ಕೊಟ್ಟವರು? ಯಾರಿದೆ ಇವ್ರಿಗೆ ಅಧಿಕಾರ? ನನ್ಗೆ ಇದನ್ನ ಬಿಡೋದಿಲ್ಲ ನಾನು. ಈಗ ಆರ್ ಟಿ ಹಾಕಿದ್ದೀನಿ ನೋಡಿ ವೀಕ್ಷಕರೇ, ತೋರಿಸ್ತೀನಿ. ಈಗ ಆರ್ ಟಿ ಅದೇ ಹಾಕಿದ್ದೀನಿ ನೋಡಿ, ಅದೇ ಆರ್ ಟಿ ಹಾಕಿದ್ದೀನಿ ನಾನು. ಸಿ ಸಿ ಕ್ಯಾಮ್ರಾ ನಮ್ಮ ನಿಮ್ಮ ದುಡ್ಡಲ್ಲಿ ಹಾಕಿರೋ ಸಿ ಸಿ ಕ್ಯಾಮ್ರಾನ ಕಿತ್ತಾಕೋದಕ್ಕೆ ಇವ್ರಿಗೆ ಯಾರು ಅಧಿಕಾರ ಕೊಟ್ಟವರು? ಪಿ ಎಂ ರೆಡ್ಡಿ ಅವರು ಮುಂದಿನ ಹಿಂದಿನ ಹಿಂದಿನ ಅಧಿಕಾರಿ ಯಾರಿದ್ರು ಅವರೇ ಕೈಯಲ್ಲಿ ನಮ್ಮ ಪ್ರಯತ್ನದಿಂದ, ಸತತ ಪ್ರಯತ್ನದಿಂದ ಬಲವಂತ ಅಂದ್ರೆ ನಾವು ವಿಡಿಯೋಗಳು ಮಾಡಿ sir, C C camera footage ಹಾಕಿ ಸರ್.